ಹೆಲ್ಮೆಟ್ ನೋಡಿ ಇವರು ಹೇಗಾಗ್ಬೇಕು ಅಂತ ತೋರಿಸ್ತಾರೆ. ಹೆಲ್ಮೆಟ್ ಏನ್ ಮಾಡ್ತೀರಾ, ಚಿಕ್ಕದೊಂದು ಮಕ್ರಿ ತರ ಒಂದ್ ತಲೆ ಮೇಲೆ ಹಾಕೊಂಡು ಓಡಾಡ್ತೀರಾ, ಅದು ಸುಮ್ನೆ ಹಿಂಗಂದ್ರೆ ಬಿದ್ದೋಗುತ್ತೆ. ನೀವ್ ಅನ್ಕೊಂತೀರಾ ಯಾರೋ ಪೊಲೀಸ್ ಅವರು ಅಲ್ಲಿ ನಿಂತ್ಕೊಂಡು ಫೈನ್ ಹಾಕ್ತಾ ಇದಾರೆ, ಪೊಲೀಸ್ಗೋಸ್ಕರ ನಾನು ಹೆಲ್ಮೆಟ್ ಹಾಕ್ಬೇಕು ಅನ್ಕೊಳ್ಳೋದು ತಪ್ಪು. ಹೆಲ್ಮೆಟ್ ಪೊಲೀಸ್ ಅವ್ರಿಗೋಸ್ಕರ ಅಲ್ಲ, ಹೆಲ್ಮೆಟ್ ಹಾಕ್ಬೇಕಾಗಿರೋದು ನಿಮ್ ತಲೆ ಸೇಫ್ಟಿ. ನೋಡಿ ಇವ್ರು ಹಾಕಿದ್ದಾರೆ, ತಿರ್ಸಿ ಹಿಂಗೆ ಹಂಗೆ ನೋಡಿ, ಲಾಕ್ ಮಾಡ್ಬೇಕು, ಟರ್ನ್ ಮಾಡಿ. ಎಲ್ಲಾ ಹೆಲ್ಮೆಟ್ ಕಂಪಲ್ಸರಿ ಲಾಕ್ ಮಾಡ್ಬೇಕು. ವಿತೌಟ್ ಲಾಕ್ ಹೆಲ್ಮೆಟ್ ಹಾಕಿದ್ರೆ ವೇಸ್ಟ್. ಅಟ್ಲೀಸ್ಟ್ ಬಿದ್ರೆ ನೋಡಿ ಹೆಲ್ಮೆಟ್ ಎಳೆದ್ರು ಬರಲ್ಲ. ಅದೇ ನೀವು ಸುಮ್ನೆ ಹಂಗೆ ಹಾಕಿದ್ರೆ ಬಿದ್ದ ತಕ್ಷಣ ಹೆಲ್ಮೆಟ್ ಬಿದ್ದೋಗ್ಬಿಡುತ್ತೆ. ನೀವು ಅಟ್ಲೀಸ್ಟ್ ಹೆಲ್ಮೆಟ್ ಬಿದ್ದ ತಕ್ಷಣ ನಿಮ್ ತಲೆ ಕೆಳಗಡೆ ಇದಾಕಿದ್ರೆ ಹೆಲ್ಮೆಟ್ ತಡೆಯುತ್ತೆ. ಆಮೇಲೆ I S I mark helmet ತಗೋಬೇಕು. ಯಾಕೆ I S I mark helmet ತಗೋಬೇಕು ಅಂದ್ರೆ ಆ ಹೆಲ್ಮೆಟ್ ಗಟ್ಟಿ ಇರುತ್ತೆ, ಅಟ್ಲೀಸ್ಟ್ ನಿಮ್ ತಲೆ ಸ್ವಲ್ಪ ಸೇಫ್ ಆಗುತ್ತೆ. ಕೈಯೋ ಕಾಲೋ ಏಟು ಬಿದ್ರೆ ಅದು ವಾಸಿ ಆಗುತ್ತೆ, ಒಂದ್ ತಿಂಗಳು ಎರಡು ತಿಂಗಳಲ್ಲಿ ವಾಸಿ ಆಗುತ್ತೆ. ಹೆಡ್ ಇಂಜುರಿ ಆದ್ರೆ ಮನುಷ್ಯ ಬದುಕೋದಿಲ್ಲ, ಅದಕ್ಕೆ ಹೆಲ್ಮೆಟ್ ಕಡ್ಡಾಯ ಮಾಡಿರೋದು. ಹಂಗನ್ಬಿಟ್ಟು ಪೊಲೀಸರು ಹೆಲ್ಮೆಟ್ ಹಾಕ್ ಫೈನ್ ಹಾಕ್ತಾರೆ ಅಂತ ಅನ್ಕೋಬಾರ್ದು. ಅದು ನಿಮ್ಗೋಸ್ಕರ. ಯಾರಿಗೋಸ್ಕರ ಇವಾಗ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ನಾನು? ಯಾರಿಗೋಸ್ಕರ ಹೇಳಿ? ಯಾರಿಗೋಸ್ಕರ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು? ಯಾರಿಗೋಸ್ಕರ? ಹಾ, ಅದಕ್ಕೆ ನೀವು ಹೆಲ್ಮೆಟ್ ಖರೀದಿ ಮಾಡಿ. ಈ ನೋಡಿ ಇವೆಲ್ಲ ನಾವು ಕೊಡ್ತಾ ಇದೀವಿ, ಓದ್ಕೊಳ್ಳಿ.